ನಮಸ್ತೆ. ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ, ಕೃಷ್ಣ ಪಕ್ಷ ಅಂದರೆ ಕರುವ ಚಂದ್ರ, ಏಕಾದಶಿ ತಿಥಿ. ದಶಮಿ ಆದ ಮೇಲೆ ಏಕಾದಶಿ ಬಂದಿದೆ. ಹಂಗಾಗಿ ಕರುವ ಚಂದ್ರನಲ್ಲಿ ಅಮಾವಾಸ್ಯೆ ಹತ್ರ ಹೋಗ್ತಿದ್ದೀವಿ. ಕರುವ ಚಂದ್ರನಲ್ಲಿ ಐದು ದಿನದ ಒಳಗಡೆ ಏನಾದರೂ ಶುಭ ಕಾರ್ಯಗಳು ಮಾಡಬಹುದು. ಆದರೆ ಐದು ದಿನ ಆದ ನಂತರ ಮಾಡುವಂಥದ್ದು ಒಳ್ಳೆಯದಲ್ಲ. ಇವತ್ತು ಧನಿಷ್ಠ ನಕ್ಷತ್ರ, ಇವತ್ತು ಶುಭ ದಿನವ ಅಂತ ನೋಡಿದ್ರೆ ಸಿದ್ಧಿ ಸೌಭಾಗ್ಯ ಯೋಗ ಕೂಡಿ ಬಂದಿರುವಂಥ ದಿನವಿದು. ಹಂಗಾಗಿ ಸಂಜೆ ಆರು ಗಂಟೆ ಏಳು ನಿಮಿಷದವರೆಗೂ ಶುಭವಾಗಿದೆ. ಆ ನಂತರನೂ ಕೂಡ ಕಾರ್ಯಸಿದ್ಧಿಯು ಸುಖವೂ ಇದೆ. ಆದರೂ ಹನ್ನೊಂದನೇ ದಿನ ಆಗಿರೋದರಿಂದ, ಅಂದರೆ ಕರಗುವ ಚಂದ್ರನಲ್ಲಿ ಮುಹೂರ್ತ ಕಾರ್ಯಗಳು ಮಾಡೋದಿಲ್ಲ, ಎಮರ್ಜೆನ್ಸಿಗೆ ಮಾತ್ರ ಮಾಡಬಹುದು. ಬಿಟ್ಟರೆ ಹುಡುಗ ಹುಡುಗಿ ಓಡೋಗ್ಬಿಡ್ತಾರೆ ಅಂತಂದರೆ ಕಟ್ಟಾಕಿ ಮದುವೆ ಆಗೋದು ಅಂತ, ಮದುವೆ ಮಾಡೋದು ಅಂತ. ಹಂಗಾಗಿ ಇವತ್ತಿನ ಏಕಾದಶಿ ತಿಥಿ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ ನಲವತ್ತೇಳು ಸೆಕೆಂಡ್ವರೆಗಿದೆ. ಏಕಾದಶಿ ಆದ ಮೇಲೆ ಇವತ್ತು ದ್ವಾದಶಿ. ಏಕಾದಶಿಯ ವ್ರತಾಚರಣೆಗಳನ್ನು ಮಾಡಬಹುದು ಇವತ್ತು. ಧನಿಷ್ಠ ನಕ್ಷತ್ರವಿದೆ ಇವತ್ತು, ನಾನು ಫಸ್ಟೇ ಹೇಳಿದೆ. ಸಂಜೆ ಆರು ಗಂಟೆ ಆರು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ವರೆಗೂ ಧನಿಷ್ಠ ನಕ್ಷತ್ರ. ಆಮೇಲೆ ಶತಭಿಷ ನಕ್ಷತ್ರ. ಹೀಗೆ ನಕ್ಷತ್ರ ಪಾದಗಳನ್ನ ನೋಡೋಣ. ಇವತ್ತಿನ ಸೂರ್ಯೋದಯ ಆರು ಹದಿಮೂರು, ಸೂರ್ಯ ಅಸ್ತಮನ ಆರು ಗಂಟೆ ಮೂವತ್ತೊಂದು ನಿಮಿಷ. ಚಂದ್ರನು ಇವತ್ತು ಮಕರ ರಾಶಿಯಲ್ಲಿರುತ್ತದೆ. ಬೆಳಗ್ಗೆ ಆರು ಹದಿಮೂರರಿಂದ ಏಳು ಹನ್ನೆರಡುವರೆಗೆ ಮಾತ್ರ, ಹೆಚ್ಚು ಕಮ್ಮಿ ಒಂದು ಗಂಟೆಯ ಕಾಲ. ಆಮೇಲೆ ಕುಂಭರಾಶಿ. ಬೆಳಗ್ಗೆ ಆರು ಹದಿಮೂರರಿಂದ ಏಳು ಹನ್ನೆರಡುವರೆಗೂ ಧನಿಷ್ಠ ನಕ್ಷತ್ರ ಎರಡನೇ ಪಾದ ಮಕರ ರಾಶಿ. ಆನಂತರ ಮಧ್ಯಾಹ್ನ ಹನ್ನೆರಡು ನಲವತ್ತುವರೆಗೂ ಧನಿಷ್ಠ ನಕ್ಷತ್ರ ಮೂರನೇ ಪಾದ ಕುಂಭರಾಶಿ. ಆನಂತರ ಧನಿಷ್ಠ ನಕ್ಷತ್ರದ ನಾಲ್ಕನೇ ಪಾದ ಸಂಜೆ ಆರು ಗಂಟೆ ಏಳು ನಿಮಿಷದವರೆಗಿದೆ. ಇಷ್ಟಕ್ಕೆ ಧನಿಷ್ಠ ನಕ್ಷತ್ರ ಮುಗೀತದೆ. ಅಂದರೆ ಸಂಜೆ ಆರು ಗಂಟೆ ಏಳು ನಿಮಿಷಕ್ಕೆ ಧನಿಷ್ಠ ನಕ್ಷತ್ರ ಮುಗಿದು ಅಲ್ಲಿಂದ ಶತಭಿಷ ನಕ್ಷತ್ರ ಒಂದನೇ ಪಾದ ಪ್ರಾರಂಭವಾಗಿ ರಾತ್ರಿ ಹನ್ನೊಂದು ಮೂವತ್ತೆರಡಕ್ಕೆ ಶತಭಿಷ ನಕ್ಷತ್ರದ ಒಂದನೇ ಪಾದ ಮುಗೀತದೆ. ಆನಂತರ ಬೆಳಗಿನ ಜಾವ ನಾಲ್ಕು ಐವತ್ತೈದುವರೆಗೂ ಶತಭಿಷ ನಕ್ಷತ್ರ ಎರಡನೇ ಪಾದವಿದೆ. ಅಲ್ಲಿಂದ ಅಂದರೆ ನಾಲ್ಕು ಐವತ್ತೈದರಿಂದ ದಿನ ಪೂರ್ತಿ ಶತಭಿಷ ನಕ್ಷತ್ರ ಮೂರನೇ ಪಾದ, ಅಂದರೆ ನಾಳೆಯವರೆಗೂ ಶತಭಿಷ ನಕ್ಷತ್ರ ಇದೆ. ನಾಳೆ ಹೆಂಗಿದೆ ಅಂತ ಸ್ವಲ್ಪ ನೋಡೋಣ. ಆರನೇ ತಾರೀಕು ಏಪ್ರಿಲ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ದಿನ.
ಶತಭಿಷ ನಕ್ಷತ್ರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗಿದೆ. ಅಮೃತವು ಕಾರ್ಯಸಿದ್ಧಿಯೂ ಉಂಟು. ಇದೆಲ್ಲ ಮಧ್ಯಾಹ್ನದವರೆಗೆ ಮಾತ್ರನೇ, ಮೂರು ಮೂವತ್ತೊಂಬತ್ತುವರೆಗೂ ಮಾತ್ರನೇ. ಆಮೇಲೆ ಸಮಯ ಉತ್ತಮವಾಗಿಲ್ಲ, ಮರಣವೂ ಮೃತ್ಯು ಕೂಡುತ್ತದೆ. ಹಾಗಾಗಿ ಆರನೇ ತಾರೀಕು ಅಂದರೆ ನಾಳೆಯನ್ನೇ ಶನಿವಾರ ದಿನದಲ್ಲಿ ಮಧ್ಯಾಹ್ನದವರೆಗೂ ಮಾತ್ರನೇ ಶುಭವಾಗಿದೆ, ಗಮನದಲ್ಲಿಟ್ಕೊಳ್ಳಿ. ತಿರ್ಗಾ ನಾವು ಇವತ್ತರ ವಿಷಯಕ್ಕೆ ಬರೋಣ. ಅಂತಂದರೆ ಐದನೇ ತಾರೀಕು ನಾಲ್ಕನೇ ತಿಂಗಳು. ಇವತ್ತಿನ ನೂರು ಪರ್ಸೆಂಟ್ ಒಳ್ಳೆಯದು ಮತ್ತು ಕೆಟ್ಟೋದನ್ನು ನೋಡೋಣ. ಶುಭ ಸಮಯ ಅಶುಭ ಸಮಯಗಳು ಅಂತ. ಶುಭ ಸಮಯ ಫಸ್ಟ್ ನಾವು ನೋಡಬೇಕು ಅಂತಂದರೆ ಬೆಳಗ್ಗೆ ಆರು ಹದಿಮೂರರಿಂದ ಎಂಟು ಮೂವತ್ತೊಂಬತ್ತುವರೆಗೂ ಶುಭಕರವಾಗಿದೆ. ಒಂಬತ್ತು ಮೂವತ್ತೆರಡರಿಂದ ಹತ್ತು ನಲವತ್ತೆಂಟುವರೆಗೂ ಶುಭಕರವಾಗಿದೆ. ಹನ್ನೆರಡು ಇಪ್ಪತ್ನಾಲ್ಕರಿಂದ ಮೂರು ಇಪ್ಪತ್ತೈದುವರೆಗೂ ಶುಭಕರವಾಗಿದೆ. ಐದು ಗಂಟೆ ಒಂದು ನಿಮಿಷದಿಂದ ಸಂಜೆ ಆರು ಐವತ್ತೆಂಟುವರೆಗೂ ಶುಭವಾಗಿದೆ. ರಾತ್ರಿ ಒಂಬತ್ತು ಎಂಟರಿಂದ ರಾತ್ರಿ ಹನ್ನೆರಡು ಮೂವತ್ತೆರಡುವರೆಗೂ ಶುಭವಾಗಿದೆ. ಮತ್ತು ರಾತ್ರಿ ಅಂದರೆ ಲೇಟ್ ನೈಟ್ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಹದಿನೈದುವರೆಗೂ ಶುಭವಾಗಿದೆ. ಮತ್ತು ಬೆಳಗಿನ ಜಾವ ನಾಲ್ಕು ನಲವತ್ತೇಳನ ಮೇಲೆ ಬೆಳಗಾಗುವವರೆಗೂ ಶುಭವಾಗಿದೆ. ಈಗ ನಾವು ನೂರು ಪರ್ಸೆಂಟ್ ಕೆಟ್ಟ ಟೈಮ್ನ ನೋಡೋಣ. ಫಸ್ಟ್ ಇವತ್ತು ಮಿಥುನ ರಾಶಿಗೆ ಬೆಳಗ್ಗೆಯಿಂದ ಏಳು ಹನ್ನೆರಡುವರೆಗೆ ಹೆಚ್ಚು ಕಮ್ಮಿ ಒಂದು ಗಂಟೆಯ ಕಾಲ ಮಿಥುನ ರಾಶಿಗೆ ಚಂದ್ರಾಷ್ಟಮ. ಆ ನಂತರ ಕರ್ಕಾಟಕ ರಾಶಿಗೆ ಚಂದ್ರಾಷ್ಟಮ ಬರುತ್ತದೆ. ಹಂಗಾಗಿ ಏಳು ಗಂಟೆ ಹನ್ನೆರಡು ನಿಮಿಷದ ಮೇಲೆ ದಿನಾಪೂರ್ತಿ ಕರ್ಕಾಟಕ ರಾಶಿಗೆ ಅಶುಭ ದಿನ. ಅದರ ಜೊತೆ ರಾಹುಕಾಲ, ಯಮಕಂಡ ಕಾಲ, ನಕ್ಷತ್ರ ವಿಷಘಟಿಕಾ ಕಾಲ, ಮೃತ್ಯು, ದುರ್ಮುಹೂರ್ತ ಇದೆಲ್ಲ ಸೇರಿದರೆ ಇದನ್ನೂ ನೋಡ್ಕೋಬೇಕು. ಈಗ ಜನರಲ್ ಆಗಿ ಇವತ್ತಿನ ದಿನ ಅಶುಭ ದಿನದ ಸಮಯವನ್ನು ನೋಡೋಣ. ಏಳು ಹನ್ನೆರಡರಿಂದ ಕರ್ಕಾಟಕ ರಾಶಿಯವರಿಗೆ ಚಂದ್ರಾಷ್ಟಮ ಸ್ಟಾರ್ಟ್ ಆಗುತ್ತದೆ. ಎಂಟು ನಲವತ್ತೊಂದರಿಂದ ಒಂಬತ್ತು ಮೂವತ್ತುವರೆಗೂ ದುರ್ಮುಹೂರ್ತ. ಹತ್ತು ಐವತ್ತರಿಂದ ಹನ್ನೆರಡು ಇಪ್ಪತ್ತೆರಡುವರೆಗೂ ರಾಹುಕಾಲ. ಮಧ್ಯಾಹ್ನ ಮೂರು ಇಪ್ಪತ್ತೇಳರಿಂದ ನಾಲ್ಕು ಐವತ್ತೊಂಬತ್ತುವರೆಗೂ ಯಮಕಂಡ ಕಾಲ. ಸಂಜೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷದವರೆಗೂ ಮೃತ್ಯು ಪಂಚಕ. ರಾತ್ರಿ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಲೇಟ್ ನೈಟ್ ಎರಡು ಗಂಟೆ ಒಂದು ನಿಮಿಷದವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ರಾತ್ರಿ ಮೂರು ಗಂಟೆ ಹದಿನೇಳು ನಿಮಿಷದಿಂದ ಬೆಳಗಿನ ಜಾವ ನಾಲ್ಕು ನಲವತ್ತೈದುವರೆಗೂ ವಿಷಕಾಲ. ಇದೆಲ್ಲ ಕೆಟ್ಟೋದು, ನೂರು ಪರ್ಸೆಂಟ್ ಕೆಟ್ಟೋದು ಅಂತ. ಇದರಲ್ಲಿ ಮತ್ತಷ್ಟು ಶುಭ ವಿಷಯಗಳನ್ನ ನೋಡೋಣ.
ಆರು ಹದಿಮೂರರಿಂದ ಏಳು ಹದಿನೈದುವರೆಗೂ ಶುಕ್ರ ಹೊರೆ ಶುಭಕರವಾಗಿದೆ. ಅದೇ ಥರ ಆರು ಹದಿಮೂರರಿಂದ ಏಳು ನಲವತ್ತೈದುವರೆಗೂ ಸುಖಕಾಲ, ಆರೋಗ್ಯದ ವಿಷಯ, ಔಷಧಿ ತಗೊಳ್ಳುವಂಥದ್ದು ಅಥವಾ ಆಪರೇಷನ್ಗೆ ಇದು ಸಮಯ ಶುಭವಾಗಿದೆ. ಮತ್ತು ಏಳು ಹದಿನೈದರಿಂದ ಎಂಟು ಹದಿನಾರುವರೆಗೂ ಕೂಡ ಶುಭವಾಗಿದೆ. ಇದು ಬುಧ ಹೊರೆ. ವಿದ್ಯಾರ್ಥಿಗಳಿಗೆ ವ್ಯಾಪಾರ ಅಂದರೆ ಬಿಸ್ನೆಸ್ ಮಾಡುವವರಿಗೆ ಶುಭ ಸಮಯಗಳಾಗಿ ಇದು ಇದೆ. ಮತ್ತು ಗುಳಿಕೆ ಕಾಲ ಬರುತ್ತದೆ. ಗುಳಿಕೆ ಕಾಲದಲ್ಲಿ ಅಷ್ಟು ಶುಭಕರವಾಗಿ ಇಲ್ಲಿ ಕಾಣಿಸಲಿಲ್ಲ. ಆದರೂ ಬೇರೆ ಒಂದು ಸಮಯವನ್ನು ನಾವು ಶುಭ ಸಮಯವಾಗಿ ಸೆಲೆಕ್ಟ್ ಮಾಡಿಕೊಳ್ಳೋಣ. ಈ ಸಮಯ ಏನು ಅಂತಂದರೆ ಒಂಬತ್ತು ಮೂವತ್ತೆರಡರಿಂದ ಹತ್ತು ಮೂವತ್ತೈದುವರೆಗೂ ಶುಭ ಪಂಚಕ, ಅಂದರೆ ಪಂಚಕ ದೋಷ, ಅಂದರೆ ಐದು ದೋಷಗಳಿಲ್ಲದ ಶುಭ ಸಮಯವಾಗಿ ಇದಿದೆ. ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಆನಂತರ ನೋಡಿದ್ರೆ ಅಮೃತಗಳಿಗೆ ಬರುತ್ತದೆ. ಈ ಅಮೃತಗಳಿಗೆ ಕೂಡ ಒಂಬತ್ತು ಮೂವತ್ತೆರಡರಿಂದ ಹತ್ತು ಗಂಟೆ ನಾಲ್ಕು ನಿಮಿಷದವರೆಗೂ ಶುಭವಾಗಿದೆ. ಮತ್ತೊಂದು ಸಮಯವನ್ನು ನಾವು ನೋಡೋಣ. ಇದರಲ್ಲೂ ಕೂಡ ಇದು ಉದ್ಯೋಗ ಕಾಲ ಅಂತಂತೀವಿ. ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷದಿಂದ ಹತ್ತು ನಲವತ್ತೆಂಟುವರೆಗೂ ಇದು ಶುಭಕರವಾಗಿದೆ. ಅಪ್ಲಿಕೇಶನ್ ಹಾಕೋಕ್ಕೆ, ಸೂರ್ಯ ನಮಸ್ಕಾರ ಮಾಡೋಕ್ಕೆ, ತಂದೆಯ ಆರೋಗ್ಯದ ಬಗ್ಗೆ ವಿಚಾರಿಸೋಕ್ಕೆ ಇದೆಲ್ಲ ಶುಭವಾಗಿದೆ. ನೆಕ್ಸ್ಟ್ ನಾವು ನೋಡುವಂಥದ್ದು ಒಂಬತ್ತು ಗಂಟೆ ಎಲ್ಲ ಮುಗಿದೋಯ್ತು ಅಂತಂದರೆ ಹತ್ತು ಹತ್ತೊಂಬತ್ತರಿಂದ ಹತ್ತು ನಲವತ್ತೆಂಟುವರೆಗೂ ಗುರು ಹೋರೆ ಇದರಲ್ಲಿ ಶುಭವಾಗಿದೆ. ಇದೆಲ್ಲ ನಾವು ಫಿಲ್ಟರ್ ಮಾಡಿ ನಿಮಗೆ ಕೊಟ್ಟಿರ್ತೀವಿ. ಆದ್ದರಿಂದ ಸಮಯದಲ್ಲಿ ನೀವು ಪಂಚಾಂಗದಲ್ಲಿ ನೋಡಿದ್ರೆ ಹತ್ತು ಹತ್ತೊಂಬತ್ತರಿಂದ ಹನ್ನೊಂದು ಇಪ್ಪತ್ತೊಂದು ಗುರು ಹೋರೆ ಅಂತ ಹೇಳ್ಬೋದು, ಇರಬಹುದು, ಅಥವಾ ಹತ್ತರಿಂದ ಹನ್ನೊಂದು ಅಂತ ಇರ್ಬೋದು. ಆದರೆ ಇದರಲ್ಲಿ ಕೆಟ್ಟೋದೆಲ್ಲ ಫಿಲ್ಟರ್ ಮಾಡಿ ನಾವು ಕೊಟ್ಟಿರ್ತೀವಿ. ಆದ್ದರಿಂದ ಈ ಸಮಯಗಳನ್ನು ನೀವು ಉಪಯೋಗಿಸ್ಕೊಳ್ಳೋದು ಉತ್ತಮ. ಮತ್ತೊಂದು ಸಮಯ ನೋಡಿದ್ರೆ ಇದು ಅಭಿಜಿತ್ ಮುಹೂರ್ತ. ಅಭಿಜಿತ್ ಮುಹೂರ್ತ ಹನ್ನೊಂದು ಐವತ್ತೆಂಟರಿಂದ ಹನ್ನೆರಡು ನಲವತ್ತೇಳುವರೆಗೆ ಇದೆ. ಆದರೂ ಹನ್ನೆರಡು ಇಪ್ಪತ್ತ್ನಾಲ್ಕರಿಂದ ಹನ್ನೆರಡು ನಲವತ್ತೇಳುವರೆಗೂ ಅಭಿಜಿತ್ ಮುಹೂರ್ತ ಶುಭಕರವಾಗಿದೆ. ಆದ್ದರಿಂದ ಇದನ್ನು ತಿಳಿದು ನೀವು ಮಾಡಬಹುದು. ಅದೇ ಥರ ಹನ್ನೆರಡು ಇಪ್ಪತ್ತ್ನಾಲ್ಕರಿಂದ ಇದರಲ್ಲಿ ಒಂದು ಐವತ್ತು ಐದುವರೆಗೂ ಅಮೃತ ಬರುತ್ತದೆ. ಆದ್ದರಿಂದ ಇದನ್ನು ಉಪಯೋಗಿಸ್ಕೊಳ್ಳಿ. ನಂತರ ನೋಡುವಂಥ ಇನ್ನೊಂದು ಸಮಯ ಹಂಗೆ ಅಂತಂದರೆ ಶುಭ ಮುಹೂರ್ತ ಸಮಯ ಅಂತ ಹೇಳುವ ಗುಡ್ ಪಂಚಕ ಹನ್ನೆರಡು ನಲವತ್ತು ಆರರಿಂದ ಮೂರು ಇಪ್ಪತ್ತೈದುವರೆಗೂ ಈ ಸಮಯದಲ್ಲಿ ಇದೂ ಸೇರುತ್ತದೆ. ಅದೇ ಥರ ಶುಕ್ರ ಹೋರೆಯನ್ನು ನೋಡೋಣ. ಶುಕ್ರ ಹೋರೆ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷದ ಮೇಲೆ ಎರಡು ಇಪ್ಪತ್ತೈದುವರೆಗೂ ಚೆನ್ನಾಗಿರುತ್ತದೆ. ಈ ಸಮಯವು ಶುಭವಾಗಿರುತ್ತದೆ. ನಾವು ಇಷ್ಟೆಲ್ಲ ನೋಡಿದ್ರೆ ಇದರಲ್ಲಿ ಸೆಂಟ್ರ್ ಪಾಯಿಂಟು ಅಂತ ಇಟ್ಕೊಂಡು ನೀವು ನೋಡ್ ನೋಡ್ಕೊಳ್ಳಿ.
ಮತ್ತೊಂದು ಶುಭ ಸಮಯ ಹಂಗೆ ನಾವು ನೋಡಿದ್ರೆ ಈ ಸಮಯ ಬರೋದು ಮಧ್ಯಾಹ್ನ ಎರಡು ಇಪ್ಪತ್ತೈದರಿಂದ ಈ ಸಮಯ ಸ್ಟಾರ್ಟ್ ಆಗಿ ಮೂರು ಇಪ್ಪತ್ತೈದುವರೆಗಿದೆ. ಇದನ್ನು ವಿಜಯ ಮುಹೂರ್ತ ಅಂತಂತೀವಿ. ಜಯವನ್ನು ಹೊಂದುವ ಪಡೆಯುವ ಕಾಲವಿದು. ಹಂಗಾಗಿ ವಾದ ವಿವಾದಗಳಲ್ಲಿ ಕೆಲವು ವಿಷಯಗಳಿಗೆ ಇದು ಶುಭ ಸಮಯ. ಎರಡು ಇಪ್ಪತ್ತೈದರಿಂದ ಮೂರು ಇಪ್ಪತ್ತೈದುವರೆಗೂ ಬುಧ ಹೋರೆ, ವಿದ್ಯಾರ್ಥಿಗಳಿಗೂ ವ್ಯಾಪಾರಿಗಳಿಗೂ ಶುಭವನ್ನು ಉಂಟು ಮಾಡುವ ಹೋರೆ ಇದು. ಎರಡು ಐವತ್ತೈದರಿಂದ ಮೂರು ಇಪ್ಪತ್ತೈದುವರೆಗೂ ಶುಭ ಮುಹೂರ್ತ ಪಂಚಕ ಅಂತ. ಇದು ಒಳ್ಳೆಯ ಕಾರ್ಯಗಳಿಗೆ ಉಪಯೋಗ ಆಗುತ್ತದೆ. ಸೇಮ್ ಟೈಮಲ್ಲಿ ಲಾಭವೂ ಕೂಡುತ್ತದೆ. ಹಾಗಾಗಿ ಇದನ್ನು ತಿಳಿದು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿಕೊಳ್ಳಿ. ಮತ್ತು ಹುರು ಗುರು ಹೊರೆ ಬರುತ್ತದೆ. ಇದು ಸಂಜೆ ಐದು ಗಂಟೆ ಒಂದು ನಿಮಿಷದ ಮೇಲೆ ಆರು ಮೂವತ್ತೊಂದುವರೆಗೂ ಈ ಸಮಯ ಇದು ಗುರು ಹೋರೆ. ಮತ್ತು ಶುಭ ಪಂಚಕ ಮುಹೂರ್ತ ಇದು ಆರು ಗಂಟೆ ಏಳು ನಿಮಿಷದ ಮೇಲೆ ಸುಮಾರು ಏಳು ಗಂಟೆವರೆಗೆ ಇರುತ್ತದೆ. ಇಷ್ಟು ವಿಷಯಗಳನ್ನ ನೋಡಿದ್ವಿ. ಇದೆಲ್ಲ ಸಂಜೆಯವರೆಗೆ ಇರುವಂಥ ಮುಹೂರ್ತಗಳು. ನೋಡಿ ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡ್ಬೋದು. ಈಗ ನಿಮ್ಮ ನಿಮ್ಮ ನಕ್ಷತ್ರ ರಾಶಿ ಈ ವಿಷಯಗಳಿಗೆ ಹೋಗೋಣ. ಇದನ್ನು ತಾರಾ ಮತ್ತು ಚಂದ್ರಬಲ ಅಂತಂತೀವಿ. ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಹುಟ್ಟಿದ ನಿಮಗೆ ಬೆಳಗ್ಗೆ ಆರು ಹದಿಮೂರರಿಂದ ಏಳು ಹನ್ನೆರಡುವರೆಗೂ ಪ್ರತ್ಯೇಕ, ಅಂದರೆ ಶುಭವಲ್ಲ. ಅದೇ ಥರ ಏಳು ಹನ್ನೆರಡರಿಂದ ಸಂಜೆ ಆರು ಗಂಟೆ ಏಳು ನಿಮಿಷದವರೆಗೂ ಕೂಡ ಶುಭವಾಗಿಲ್ಲ. ಆದರೂ ಇಷ್ಟಾರ್ಥ ಸಿದ್ಧಿ ಉಂಟು. ತಾನೇ ಬರುವಂಥದ್ದು ಇಷ್ಟಾರ್ಥ ಸಿದ್ಧಿ ಅನ್ನೋದು. ಯಾವತ್ತೋ ದೇವರ ಹತ್ರ ಬೇಡ್ಕೊಳ್ತೀವಿ, ಅದು ಇವತ್ತು ಬರ್ಬೋದು, ಬಂದಾಗ ಅನುಭವಿಸಿ. ನಂತರ ನೋಡುವಂಥದ್ದು ಭರಣಿ ನಕ್ಷತ್ರ ಮೇಷರಾಶಿ. ಬೆಳಗ್ಗೆಯಿಂದ ಶುಭವಿದೆ, ಕ್ಷೇಮವಿದೆ, ಕೆಲಸ ಕಾರ್ಯಗಳ ಅಭಿವೃದ್ಧಿ ಉಂಟು, ಆದ್ದರಿಂದ ಶುಭವಾಗಿದೆ ನಿಮಗೆ. ಕೃತಿಕಾ ನಕ್ಷತ್ರ ಒಂದನೇ ಪಾದ ಮೇಷರಾಶಿ ವಿಪತ್ತಿದೆ. ಆದರೂ ಬೇರೆ ಸ್ವಲ್ಪ ಕಾರ್ಯಗಳಲ್ಲಿ ಚೆನ್ನಾಗಿರೋದ್ರಿಂದ ಫಾರ್ಟಿ ಪರ್ಸೆಂಟ್ ಮಾತ್ರನೇ ಚೆನ್ನಾಗಿರೋದು. ಕೃತಿಕಾ ನಕ್ಷತ್ರ ವೃಷಭ ರಾಶಿ ವಿಪತ್ತು, ಕಾರ್ಯಗಳಲ್ಲಿ ಅಡೆತಡೆ ಎಲ್ಲ ಉಂಟು. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಸಂಪತ್ತಿದೆ. ಏಳು ಗಂಟೆ ಮೇಲೆ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಇದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಜನ್ಮತಾರೆಯು ಏಳು ಗಂಟೆ ಹನ್ನೆರಡು ನಿಮಿಷದವರೆಗೂ ಕಾರ್ಯತಡೆಯು ಉಂಟು. ಆಮೇಲೆ ಸ್ವಲ್ಪ ಪರವಾಗಿಲ್ಲ. ಆದರೂ ಇವತ್ತು ಶುಭ ದಿನ ಅಂತ ಹೇಳುವಂತಿಲ್ಲ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಜನ್ಮತಾರೆಯು ರೋಗವೃದ್ಧಿಯು ಏಳು ಕಾಲ್ವರೆಗಿದೆ. ಆಮೇಲೆ ಇನ್ನೂ ಸಮಯ ಉತ್ತಮವಾಗಿಲ್ಲ. ಈ ದಿನವನ್ನು ಸ್ವಲ್ಪ ಪ್ರಾರ್ಥನೆ, ಸ್ವಲ್ಪ ಒಳ್ಳೆಯ ಕೆಲಸಗಳು, ಸುಸ್ತಿಲ್ಲದೆ ಕೆಲಸಗಳನ್ನು ಮಾಡಿ ಮುಗಿಸಿ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಪರಮಮಿತ್ರ ತಾರೆ ಇದೆ, ಆದ್ದರಿಂದ ಶುಭಕರವಾಗಿದೆ ಇವತ್ತು, ಅಂದರೆ ಸಂಜೆಯವರೆಗೂ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಖಂಡಿತವಾಗಿ ಶುಭವಾಗಿದೆ. ಮಿತ್ರರಿಂದಲೂ ಪರರಿಂದಲೂ ಸಹಾಯ ಪಡೆದು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತವಾಗಿ ಶುಭಕರವಾಗಿದೆ, ಸಂಜೆಯವರೆಗೂ ಚೆನ್ನಾಗಿದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಇವತ್ತು ಅನುಕೂಲವಿದೆ, ಸುಖ ಅಭಿವೃದ್ಧಿ ಇದೆ. ಆದರೂ ಟೆನ್ಷನ್ನ ಸಿಕ್ಕಾಕೋಬೇಡಿ. ನಾವು ಫಸ್ಟೇ ಹೇಳಿದ್ವಿ ಇವತ್ತಿನ ದಿನ ಹೇಗಿದೆ ಅಂತ ನೋಡೋದಾಯಿತು. ಯಾಕೆಂತಂದರೆ ಧನಿಷ್ಠ ಮತ್ತು ಶತಭಿಷ ನಕ್ಷತ್ರಗಳು ಕೂಡಿ ಬಂದಿರುವ ದಿನ, ಎರಡು ನಕ್ಷತ್ರವೂ ಶುಭವನ್ನೇ ಕೊಡುತ್ತದೆ ಅಂತ ನಾವು ಹೇಳಿದ್ವಿ. ಆದ್ದರಿಂದ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳುವಂಥದ್ದು ಅಲ್ಲಿ ಬೇಕಾಗಿಲ್ಲ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಅನುಕೂಲವಿದೆ, ಸುಖ ಅಭಿವೃದ್ಧಿ ಇದೆ. ಬರುವವರಿಗೆಲ್ಲ ದುಡ್ಡು ಬಂದು ಸೇರಲಿ, ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ನಂತರ ನೋಡುವಂಥದ್ದು ಮಖ ನಕ್ಷತ್ರ ಸಿಂಹರಾಶಿ ಪ್ರತ್ಯೇಕ್ತಾರೆ. ಆದ್ದರಿಂದಾಗಿ ಸ್ವಲ್ಪ ಎಚ್ಚರವಾಗಿ ಗಮನ ಕೊಡಬೇಕಾಗಿರೋದು ಈ ದಿನ. ಪುಬ್ಬ ನಕ್ಷತ್ರ ಸಿಂಹರಾಶಿ ಕ್ಷೇಮವು ಶತ್ರುನಾಶವೂ ಉಂಟು, ಆದ್ದರಿಂದ ಶುಭಕರವಾಗಿ ಕಾಣುತ್ತದೆ ಇವತ್ತಿನ ದಿನ. ಖುಷಿಯಾಗಿ ಕಲೀರಿ. ಉತ್ತರ ನಕ್ಷತ್ರ ಒಂದನೇ ಪಾದ ಸಿಂಹರಾಶಿ ವಿಪತ್ತು ಉಂಟು. ಗಾಡಿಗಳಲ್ಲಿ ಮೆಟ್ಲತ್ತೋರೆಲ್ಲ ಶುಭವಾಗಿ ನೋಡ್ಕೊಳ್ಳಿ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಇದರಲ್ಲೂ ವಿಪತ್ತೇ ಬರುತ್ತದೆ, ಆದ್ದರಿಂದ ಸ್ವಲ್ಪ ಎಚ್ಚರ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಸಂಪತ್ತಿದೆ, ಸ್ವಲ್ಪ ಕಾರ್ಯಗಳಲ್ಲಿ ವಿಘ್ನ ಬರ್ಬೋದು, ಅದನ್ನು ಕಾಪಾಡಿಕೊಂಡ್ರೆ ಏನು ದೋಷಗಳಿಲ್ಲ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಅಂತಂದಾಗ ಒಂದು ಮತ್ತು ಎರಡನೇ ಪಾದಗಳು ಜನ್ಮತಾರೆ ಇದೆ, ಕಾರ್ಯವಿಘ್ನವೆಲ್ಲ ಇದೆ, ಆದ್ದರಿಂದ ಗಮನ ಕೊಡೋದು ಖಂಡಿತವಾಗಿಯೂ ಉತ್ತಮ. ಚಿತ್ತಾ ನಕ್ಷತ್ರ ತುಲಾರಾಶಿ ಜನ್ಮತಾರೆಯು ರೋಗ ಭಯವೂ ಉಂಟು, ರೋಗದಿಂದ ತಪ್ಪಿಸ್ಕೊಳ್ಳೋಣ. ಅಂದರೆ ಗೊತ್ತಿಲ್ಲದೆ ನೀವಾಗಿ ಹೋಗಿ ಮೆಡಿಸಿನ್ ತಗೊಂಡು ಹಾಕೊಳ್ಳೋದು ಉತ್ತಮವಲ್ಲ. ನಂತರ ನೋಡುವಂಥ ಸ್ವಾತಿ ನಕ್ಷತ್ರ ತುಲಾರಾಶಿ ಪರಮ ಮಿತ್ರಧಾರೆ ಇದೆ, ಆದ್ದರಿಂದ ಪರರಿಂದ ಮಿತ್ರರಿಂದ ಗುರುಗಳ ಆಶೀರ್ವಾದದಿಂದ ನಿಮ್ಮ ದೋಷಗಳೆಲ್ಲ ದೂರ ಮಾಡ್ಕೋಬೋದು. ವಿಶಾಖ ನಕ್ಷತ್ರ ತುಲಾರಾಶಿ ಮಿತ್ರಧಾರೆ ಇದೆ. ಅದೇ ಥರ ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ನಾಲ್ಕನೇ ಪಾದದವರು ಕೂಡ ಮಿತ್ರಧಾರೆ, ಲಾಭವೂ ಇದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಶುಭವಾಗಿಲ್ಲ, ಗಮನ ಕೊಡಿ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಸಾಧಕ ತಾರೆ, ಅಂದರೆ ಸಾಧಕ ತಾರೆ ಅಂತಂದರೆ ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗುತ್ತದೆ, ಲಾಭಗಳು ಉಂಟಾಗುತ್ತದೆ. ಮೂಲ ನಕ್ಷತ್ರ ಧನುಸು ರಾಶಿ ಪ್ರತ್ಯೇಕ ತಾರೆ, ಧನಹಾನಿ, ಹಾಗಾಗಿ ಇವತ್ತಿನ ಸಮಯ ಅಷ್ಟೊಂದು ಉತ್ತಮವಾಗಿಲ್ಲ, ಹೆಚ್ಚಿನ ಗಮನ ಕೊಡಬೇಕು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಕ್ಷೇಮವಿದೆ, ಆದರೆ ವೇಸ್ಟ್ ಖರ್ಚುಗಳಾಗುತ್ತೆ, ಅದು ಮಾತ್ರ ಕಂಟ್ರೋಲ್ ಮಾಡಿಕೊಳ್ಳಿ. ಉತ್ತರಾಷಾಢ ನಕ್ಷತ್ರ ಧನುರ್ ರಾಶಿ ವಿಪತ್ತು ಉಂಟು, ಧನಹಾನಿ ಉಂಟು, ಆಸ್ಪತ್ರೆ ಖರ್ಚುಗೆಲ್ಲ ಚಾನ್ಸ್ ಇದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ವಿಪತ್ತು ಉಂಟು, ಆದ್ದರಿಂದ ಗಾಡಿಗಳಲ್ಲಿ ಹುಷಾರಾಗಿರಿ. ಖಂಡಿತವಾಗಿ ನಿಮ್ಮ ಪ್ರಯಾಣಗಳು ನೋಡಿಕೊಂಡೇ ಮಾಡಬೇಕು. ಅವಶ್ಯಕತೆ ಇದ್ದರೆ ಮಾತ್ರ ಮಾಡಬೇಕಾಗ್ತದೆ, ಇಲ್ಲ ಅಂತಂದರೆ ಇನ್ನೊಂದು ದಿನ ನೋಡ್ಕೊಳ್ಳೋಣ. ನಂತರ ನೋಡುವಂಥ ಶ್ರವಣ ನಕ್ಷತ್ರ ಮಕರ ರಾಶಿ. ಸಂಪತ್ತಿದೆ, ಶರೀರ ಸುಖವಿದೆ, ಅರೆ ಏಳು ಕಾಲು ಮೇಲೆ ಖರ್ಚಿನ ವಿಷಯದಲ್ಲಿ ಹೆಚ್ಚಿನ ಗಮನ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಜನ್ಮತಾರೆ ಇದೆ. ತಲೆ ಸ್ನಾನ ಮಾಡಿ, ದೇವತಾ ಸ್ಪೂ ಪೂಜೆಯನ್ನು ಮಾಡಿ, ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಜನ್ಮತಾರೆಯು ಧನ ವ್ಯಯವೂ ಉಂಟು. ಶತಭಿಷ ನಕ್ಷತ್ರ ಕುಂಭರಾಶಿ, ಪರಮ ಮಿತ್ರಧಾರೆ, ಧನವ್ಯಯ ಇದೆಲ್ಲ ಉಂಟು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಮಿತ್ರಧಾರೆ, ಧನವ್ಯಯ ಇಷ್ಟು ಉಂಟು. ಹಾಗಾಗಿ ಒಂದು ಅರವತ್ತು ಪರ್ಸೆಂಟ್ ಚೆನ್ನಾಗಿರುತ್ತದೆ ಅಂತ. ಖರ್ಚು ಮಾತ್ರ ಕಡಿಮೆ ಮಾಡಿಕೊಳ್ಳಿ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಮಿತ್ರಧಾರೆ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಪರವಾಗಿಲ್ಲ ಇವತ್ತು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಟೆನ್ಷನ್ ಇದೆ, ಟೆನ್ಷನ್ ಎಲ್ಲ ಬಿಟ್ಟುಬಿಡಿ. ಬಿ ಪಿ ಇರೋರು ಮಾತ್ರೆಯನ್ನು ಕರೆಕ್ಟಾಗಿ ತಗೊಳ್ಳಿ.